ಭೀಮಲಿಂಗೇಶ್ವರ ಐತಿಹಾಸಿಕ ದೇವಸ್ಥಾನ. ಪಶ್ಚಿಮ ಘಟ್ಟದ ಶರಾವತಿ ಕಣಿವೆಯು ಪ್ರಕೃತಿ ಪ್ರಿಯರಿಗೆ ಸ್ವರ್ಗವಾಗಿದೆ. ಪಶ್ಚಿಮ ಘಟ್ಟಗಳ ನಿತ್ಯ ಹರಿದ್ವರ್ಣದ ತಪ್ಪಲಿನಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲ್ಲೂಕು ಭಾರಂಗಿ ಹೊಬಳಿ ವಿಶ್ವಪ್ರಸಿದ್ಧ ಜೋಗದಿಂದ ಭಟ್ಕಳಕ್ಕೆ ಹೋಗುವ ಮಾರ್ಗದಲ್ಲಿ ಕಾಡಿನ ಮಧ್ಯದಲ್ಲಿ ಇರುವ ದೇವಾಲಯ ಇದು. ಈ ದೇವಾಲಯ ಪ್ರಾಚೀನ ಐತಿಹಾಸಿಕ ಹಳೆಯ ಶೈಲಿಯಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ನೋಡಲು ಸುಂದರವಾಗಿದೆ. ಕತೆ: ಪಾಂಡವರು ವನವಾಸಕ್ಕೆ ಬಂದಾಗ ಮಹಾಶಿವರಾತ್ರಿ ಸಮಯವಾಗಿತ್ತು. ಕುಂತಿಯು ಶಿವನ ಪೂಜೆ ಮಾಡಬೇಕಾಗಿತ್ತು. ಧರ್ಮರಾಯನಿಗೆ ಶಿವಲಿಂಗ ಬೇಕೆಂದು ಕುಂತಿ ಹೇಳಿದಳು. ಶಿವಲಿಂಗವನ್ನು ತರಲು ಧರ್ಮರಾಜನು ಭೀಮನಿಗೆ ಹೇಳಿದ. ಆಗ ಭೀಮನು ಕಾಶಿಯಿಂದ ಶಿವಲಿಂಗವನ್ನು ತಂದನು. ಕುಂತಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕಾಗಿತ್ತು. ನೀರು ಎಲ್ಲೂ ಸಿಗದ ಕಾರಣ ಮೂರನೇ ಸಹೋದರನಾದ ಅರ್ಜುನ ಹತ್ತಿರದ ಪರ್ವತದ ಮೇಲೆ ಬಾಣವನ್ನು ಬಿಟ್ಟು ಬಂಡೆಯ ಮಧ್ಯದಿಂದ ನೀರು ಹೊರತೆಗೆದನು. ಆಗ ನೀರಿನಿಂದ ಕುಂತಿಯು ಶಿವಲಿಂಗಕ್ಕೆ ಅಭಿಷೇಕ ಮಾಡಿದಳು. ಅರ್ಜುನ ಬಾಣ ಪ್ರಯೋಗಿಸಿ ತಂದ ನೀರಿಗೆ ಸರಳ ಹೊಳೆ ಎಂದು ಹೆಸರಾಯಿತು. ಈ ನೀರಿನ ಜಲಪಾತ ನೋಡಲು ಸುಂದರವಾಗಿದೆ. ಭೀಮನು ಶಿವಲಿಂಗ ತಂದ ಕಾರಣ ಈ ಕ್ಷೇತ್ರವು ಭೀಮೇಶ್ವರ ಅಥವಾ ಭೀಮಲಿಂಗೇಶ್ವರ ಎಂದು ಪ್ರಸಿದ್ಧವಾಯಿತು. ಹಲವಾರು ವರ್ಷದ ನಂತರ ಅಲ್ಲಿಗೆ ಕಾಳು ಮೆಣಸಿನ ರಾಣಿ ಚೇನ್ನಭೈರದೇವಿ ಬಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದಳು. ಆ ಮೇಲೆ ದಿನ ನಿತ್ಯ ದೇವರಿಗೆ ಪೂಜೆ, ಅಭಿಷೇಕ ಅಲ್ಲಿಂದ ಪ್ರಾರಂಭವಾಯಿತು. ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಜಾಗರಣೆ ನಡೆಯುತ್ತದೆ. ಉತ್ಸವ, ಜಾತ್ರೆ, ರುದ್ರ ಪಾರಾಯಣ, ಉಪನಿಷತ್ತು, ಹೋಮ, ಹವನ, ಬಿಲ್ವಾರ್ಚನೆ ಹಲವಾರು ಕಾರ್ಯಕ್ರಮ ನಡೆಯುತ್ತದೆ. ದೇವಾಲಯಕ್ಕೆ ಹೋಗುವಾಗ ಕಲ್ಲಿನ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗಬೇಕು. ಹೋಗುವಾಗ ಪಕ್ಕದಲ್ಲಿ ಜಲಪಾತ ಕಾಣುತ್ತದೆ. ದೇವಾಲಯ ಮುಂಭಾಗದಲ್ಲಿ ನಂದಿಯ ಮಂಟಪ, ಆದ ಮೇಲೆ ದೇವರ ಗರ್ಭಗುಡಿ. ಗರ್ಭಗುಡಿ ಹಿಂಭಾಗದಲ್ಲಿ ಗುಹೆ ಇದೆ. ಈ ಗುಹೆಯು ಭೀಮನು ಕಾಶಿಯಿಂದ ಶಿವಲಿಂಗ ತಂದ ದಾರಿ ಎಂದು ಹೇಳುತ್ತಾರೆ. ಈಗ ಗುಹೆ ಆಕಾರದಲ್ಲಿ ಕಾಣಿಸುತ್ತದೆ. ಆ ಗುಹೆಯ ಒಳಗೆ ಹೋಗುವುದಕ್ಕೆ ಮಣ್ಣು ಕುಸಿದ ಕಾರಣದಿಂದ ಆಗುವುದಿಲ್ಲ. ಜಲಪಾತದ ವಿಶೇಷಗಳು: ಮಳೆಗಾಲದಲ್ಲಿ ನೀರು ಹೆಚ್ಚು ಬೀಳುತ್ತದೆ. ಬೇಸಿಗೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ. ವರ್ಷವಿಡೀ ನೀರು ಬತ್ತಿ ಹೋಗುವುದಿಲ್ಲ. ದೇವಸ್ಥಾನಕ್ಕೆ ಹೆಚ್ಚು ಹೆಚ್ಚಾಗಿ ಜನರು ಬಂದಾಗ ಜಲಪಾತದಲ್ಲಿ ಬೀಳುವ ನೀರಿನ ಪ್ರಮಾಣವು ಹೆಚ್ಚುತ್ತದೆ. ಜಲಪಾತ ನೋಡಲು ತುಂಬಾ ಸುಂದರವಾಗಿದೆ. ಜಲಪಾತ ನೋಡುವುದಕ್ಕೆ ಆಕರ್ಷಣೆಯಾಗಿದೆ. ಹಚ್ಚ ಹಸಿರಿನ ಪರಿಸರ, ನೀಲಿ ಆಕಾಶಗಳು, ಹಕ್ಕಿಗಳ ಚಿಲಿಪಿಲಿ, ಪ್ರಕೃತಿ ಮಡಿಲಿನಲ್ಲಿ ಶಾಂತವಾಗಿ ತಂಪಾದ ಬೀಸುವ ಗಾಳಿಯನ್ನು ಅನುಭವಿಸಬಹುದು. ಕಿರುಬರಹ ಬರೆದವರು ಭಾರ್ಗವಿ ಶ್ಯಾಮ್ ಭಟ್ ಹೊನ್ನೇಮಕ್ಕಿ.